Social Democratic Party of India Karnataka ರಾಜ್ಯ ಸಮಿತಿ ವತಿಯಿಂದ ದ್ವೇಷ ರಾಜಕೀಯ ನಿಲ್ಲಿಸಿ ಎಂ ಕೆ ಫೈಜರ್ ಅವರನ್ನು ಬಿಡುಗಡೆಗೊಳಿಸಿ ಎನ್ನುವಂತಹ ಒಂದು ಘೋಷವಾಕ್ಯದೊಂದಿಗೆ ಏನು ನಮ್ಮ ಪ್ರತಿಭಟನಾ ಸಭೆ ಇದೆ, ಈ ವೇದಿಕೆಯಲ್ಲಿರುವಂತಹ ಎಲ್ಲ ಮುಖಂಡರುಗಳೇ, ಬೇರೆ ಬೇರೆ ಪಕ್ಷಗಳಿಂದ ಬೇರೆ ಬೇರೆ ಸಂಘಟನೆಗಳಿಂದ ಪ್ರತಿನಿಧಿಸುವ ಪ್ರತಿನಿಧಿಸುವ ಮುಖಂಡರೇ ಮತ್ತು ವಿವಿಧ ಸಂಘ ಸಂಸ್ಥೆಗಳನ್ನು ಪ್ರತಿನಿಧಿಸುವ ಮುಖಂಡರುಗಳೇ, ಧಾರ್ಮಿಕ ಮುಖಂಡರುಗಳೇ, ನನ್ನ ಮುಂಭಾಗದಲ್ಲಿರುವಂಥ ಎಲ್ಲ ಹೋರಾಟಗಾರರೇ, ನಮ್ಮ ಸಹೋದರಿಯರೇ, ಪತ್ರಕರ್ತ ಮಿತ್ರರೇ, Social Democratic Party of India ಕಳೆದ ಹದಿನಾರು ವರ್ಷಗಳಿಂದ ಜನಪರವಾಗಿ ಜನರ ಹಕ್ಕುಗಳಿಗಾಗಿ ನಿರಂತರ ಹೋರಾಟ ಮಾಡಿರುವಂತಹ ಒಂದು ಪಕ್ಷ. ನಮ್ಮನ್ನು ಯಾಕೆ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಹದಿನಾರು ವರ್ಷದಲ್ಲಿ ನಾವು ಈ ಫ್ಯಾಸಿಸ್ಟ್ ಶಕ್ತಿಗಳೊಂದಿಗೆ ಯಾವುದೇ ರಾಜಿ ಮಾಡಿಕೊಳ್ಳಿಲ್ಲ ಅಂತೇಳಿ, ಯಾವುದೇ ನಮ್ಮ ಐಡಿಯಾಲಜಿಯೊಂದಿಗೆ ಈ ಫ್ಯಾಸಿಸ್ಟ್ ಶಕ್ತಿಗಳೊಂದಿಗೆ ಯಾವುದೇ ರಾಜಿ ಮಾಡದೆ ರಾಜಿರಹಿತ ಹೋರಾಟವನ್ನು ನಾವು ಮಾಡಿದ್ದೇವೆ. ಸತ್ಯ ಏನು ಅನ್ನೋದನ್ನು ಜನರಿಗೆ ನಾವು ತಿಳಿಸಿದ್ದೇವೆ. ಈಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಎಂ ಕೆ ಫೈಜೀರ್ ಅವರನ್ನು ಮೊನ್ನೆ ದೆಹಲಿಯ ಏರ್ಪೋರ್ಟ್ನಲ್ಲಿ ಏನು ಇ ಡಿ ಬಂಧನ ಮಾಡಿದೆ, ನಿಮಗೆ ಗೊತ್ತಿರಲಿ, ಎಂ ಕೆ ಫೈಜಿ ಅವರು ಡೆಲ್ಲಿಗೆ ಹೋಗಿದ್ದು ಇ ಡಿಯ ಕೋರ್ಟ್ನ ಅಟೆಂಡ್ ಮಾಡಲಿಕ್ಕೆ. ಅವರಿಗೆ ಸಮನ್ಸ್ ಬಂದಿತ್ತು, ಆ ಕಾರಣಕ್ಕೆ ಅವರು ಕೋರ್ಟಿಗೆ ಅಟೆಂಡ್ ಮಾಡಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಇವರು ದೆಹಲಿಯ ಏರ್ಪೋರ್ಟ್ನಲ್ಲಿ ಇ ಡಿ ಬಂಧಿಸ್ತಾರೆ. ಇದು ಯಾವ ಕೇಸು ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿದಂಥ ಒಂದು ಹಳೆಯ ಕೇಸು. ಆ ಕೇಸ್ನಲ್ಲಿ, ಈ ಹಳೆಯ ಕೇಸ್ನಲ್ಲಿ ಎಂ ಕೆ ಫೈಜೀರ್ ಅವರು ಒಂದು ವರ್ಷದ ಹಿಂದೆ ಮೂರು ದಿನಗಳ ಕಾಲ ನಿರಂತರವಾಗಿ ಇ ಡಿ ಆಫೀಸ್ಗೆ ಹೋಗಿ ಅವರ ಎಲ್ಲ ಪ್ರಶ್ನಾವಳಿಗಳಿಗೂ ಉತ್ತರಿಸಿ ಅವರಿಗೆ ಬೇಕಾದ ಎಲ್ಲ ದಾಖಲಾತಿಗಳನ್ನು ಕೊಟ್ಟಿದ್ದಾರೆ. ಈ ಈಗ ಅವರು ದಿಢೀರಂತ ಬಂಧಿಸಿರುವಂಥದ್ದು. ಈಗ ಈಗಾಗಲೇ ಎಲ್ಲ ಪ್ರಶ್ನೆಗೂ ಉತ್ತರಿಸಿ ದಾಖಲಾತಿ ಕೊಟ್ಟ ನಂತರ ಎರಡು ವರ್ಷಗಳ ನಂತರ ಯಾಕೆ ಬಂಧಿಸಿದ್ದಾರೆ, ಇದು ಬಹಳ ಮುಖ್ಯವಾಗ್ತದೆ. ಇದು ಯಾಕೆ ಅಂತ ಹೇಳಿದ್ರೆ, ಏನು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಾರಂಭ ಮಾಡಿದ್ರು, ಬಿಲ್ಲನ್ನು ಪ್ರೆಸೆಂಟ್ ಮಾಡಿದ್ರು, ಅವತ್ತಿನಿಂದ ಇವತ್ತಿನವರೆಗೆ Social Democratic Party of India ಈ ವಕ್ಫ್ ಬಿಲ್ನ ಅಪಾಯ ಏನಿದೆ, ಇದು ಯಾಕೆ ಬರಬಾರ್ದು ಅಂತ ಇಡೀ ದೇಶಕ್ಕೆ, ಇಡೀ ದೇಶದಾದ್ಯಂತ ಒಂದು ಧ್ವನಿಯನ್ನ, ಶಬ್ದವನ್ನ ಮೊಳಗಿಸಿರುವಂಥದ್ದು.
ಆಪೋಸಿಷನ್ನ ಎಲ್ಲ ಮೆಂಬರ್ ಆಫ್ ಪಾರ್ಲಿಮೆಂಟ್ಗಳಿಗೂ ಕಂಡು ಇದರ ಅಪಾಯ ಏನು ಅನ್ನೋದನ್ನ ಮನವರಿಕೆ ಮಾಡಿರುವಂಥದ್ದು. ಈ ಜೆ ಪಿ ಸಿ ಕಮಿಟಿಗೆ ತನ್ನ ಮೆಮೊರಾಂಡಮನ್ನು ಕೊಟ್ಟಿರುವಂಥದ್ದು. ಹಲವು ಸಂಘ ಸಂಸ್ಥೆಗಳಿಗೆ ಭೇಟಿ ಮಾಡಿ ಇದರ ಬಗ್ಗೆ ವಿವರವಾಗಿ ತಿಳಿಸಿರುವಂಥದ್ದು. ಇದು ಒಂದು ಅಪಾಯಕಾರಿಯಾದಂತಹ ಒಂದು ಒಂದು ಬಿಲ್ ಆಗಿರ್ತದೆ ಇವ್ರು ತರೋದು. ನಿಮಗೆ ಗೊತ್ತಿರಲಿ ಬಂಧುಗಳೇ, ಈ ಬಿಲ್ ಏನಾದರೂ ಜಾರಿ ಆದ್ರೆ ವಕ್ಫ್ನ ಅರ್ಧ ಪ್ರಾಪರ್ಟಿ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಈ ವಕ್ಫ್ ಬೈ ಯೂಸರ್ ಅಂತ ಹೇಳಿ ಏನು ಇದೆ, ಹಿಂದಿನ ಕಾಲದಲ್ಲಿ ದಾಖಲಾತಿ ಇಲ್ಲ. ಹಿರಿಯ ಮುಖಂಡರುಗಳು, ಹಿರಿಯರು, ದಾನಿಗಳು ಏನ್ ಮಾಡಿರ್ತಾರೆ, ಬಾಯಿ ಮಾತಿನಲ್ಲಿ ವಕ್ಫನ ವಕ್ಫ್ ಮಾಡಿರ್ತಾರೆ, ಇದು ಕೊಟ್ಟಿದ್ದೀನಿ ಅಂತ ಹತ್ತು ಜನರ ಮುಂದೆ. ದಾಖಲಾತಿಗಳು ಇರೋದಿಲ್ಲ. ಅದನ್ನ ವಕ್ಫ್ ಬೈ ಯೂಸರ್ ಅಂತ ಹೇಳಿ ಗೆಜೆಟ್ ಮಾಡಿಕೊಂಡು ನೋಟಿಫಿಕೇಶನ್ ಆಗ್ತದೆ. ಈಗ ಆ ಗೆಜೆಟ್ಗೆ ಯಾವುದೇ ಬೆಲೆ ಇಲ್ಲ. ಆರು ತಿಂಗಳೊಳಗೆ ಎಲ್ಲ ದಾಖಲಾತಿಗಳು ಕೊಡಬೇಕು ಅಂತ ಹೇಳ್ತಾರೆ. ಆರು ತಿಂಗಳೊಳಗೆ ದಾಖಲಾತಿ ಕೊಡದಿದ್ರೆ ಅದು ಸರ್ಕಾರಕ್ಕೆ ಮುಟ್ಟುಗೋಲಾಗ್ತದೆ. ಇನ್ನು ನಿಮ್ಗೆ ಗೊತ್ತಿರಲಿ, ಹೈಯೆಸ್ಟ್ ಎನ್ಕ್ರೋಚ್ಮೆಂಟ್ ಮಾಡಿದ್ರೆ ಸರ್ಕಾರ ಎನ್ಕ್ರೋಚ್ ಮಾಡಿದೆ ವಕ್ಫ್ನ ಪ್ರಾಪರ್ಟಿಯನ್ನ. ಇದನ್ನೆಲ್ಲವನ್ನ ಒಂದು ಷಡ್ಯಂತ್ರದ ಮೂಲಕ ನಮ್ಮ ಅಸ್ಮಿತೆಯನ್ನ, ನಮ್ಮ ಸ್ವಾಭಿಮಾನವನ್ನ ಇಲ್ಲದಾಗಿಸುವಂತಾಗಿರ್ತದೆ. ನಮಗೆ ಸ್ವಾಭಿಮಾನವೇ ಇಲ್ಲದ, ಅಸ್ಮಿತೆ ಇಲ್ಲದಂತ ಮಾಡಲು ಒಂದು ಒಂದು ಷಡ್ಯಂತ್ರ. ನಿಮ್ಗೆ ಗೊತ್ತಿರಲಿ, ಈ ವಕ್ಫ್ ಬಿಲ್ ಅನ್ನ, ವಕ್ಫ್ ಬಿಲ್ ವಕ್ಫ್ ಅನ್ನಂಥದ್ದು ಮುಸಲ್ಮಾನರಿಗೆ ಸಂಬಂಧಪಟ್ಟದ್ದು, ಕಮ್ಯುನಿಟಿಗೆ ಸಂಬಂಧಪಟ್ಟದ್ದು. ಆದ್ರೆ ಪಾರ್ಲಿಮೆಂಟ್ನಲ್ಲಿ ಒಂದು ಬಿಲ್ಲನ್ನು ತರಬೇಕಾದ್ರೆ ಯಾರಾದರೂ ಡಿಮಾಂಡ್ ಮಾಡಬೇಕಾಗ್ತದೆ. ಇಂಥ ಒಂದು ಬಿಲ್ ತನ್ನಿ, ಯಾವನೇ ಒಬ್ಬ ಶಾಸಕ ಅಥವಾ ಎಂ ಪಿ ಅಥವಾ ಆರ್ಗನೈಸೇಷನ್ ಯಾರಾದರೂ ಕೇಳಬೇಕಾಗುತ್ತೆ. ಆದ್ರೆ ಇಪ್ಪತ್ತು ಕೋಟಿ ಮುಸಲ್ಮಾನರಲ್ಲಿ ಯಾರು ಕೇಳಿಲ್ಲ. ಒಬ್ಬನೇ ಒಬ್ಬ ಮೆಂಬರ್ ಆಫ್ ಪಾರ್ಲಿಮೆಂಟ್ ಕೇಳಲಿಲ್ಲ, ಒಬ್ಬನೇ ಒಬ್ಬ ಎಂ ಎಲ್ ಎ ಕೇಳಿಲ್ಲ, ಒಬ್ಬನೇ ಒಂದೇ ಒಂದು ಆರ್ಗನೈಸೇಷನ್ ಕೇಳಿಲ್ಲ, ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಕೇಳಲಿಲ್ಲ, ಜಮಿಯತುಲ್ ಉಲಮಾ ಹಿಂದ್ ಕೇಳಲಿಲ್ಲ, ಯಾವುದೇ ಉಲಮಾ ಸಂಘಟನೆ ಕೇಳಲಿಲ್ಲ, ಯಾವುದೇ ಸಾಮಾಜಿಕ ಮುಸ್ಲಿಂ ಸಂಘಟನೆಗಳಿಲ್ಲ, ಮುಸ್ ಯಾವುದೇ ರಾಜಕೀಯ ಪಕ್ಷಗಳು ಸೇರ್ಲಿಲ್ಲ, ಕೇಳಲಿಲ್ಲ, ಯಾವುದೇ ರಾಜಕೀಯ ಪಕ್ಷಗಳು ಕೇಳಿಲ್ಲ, ಯಾವುದೇ M L A M P ಯಾರೂ ಕೇಳದ ಇಪ್ಪತ್ತು ಕೋಟಿ ಮುಸಲ್ಮಾನರನ್ನ ರೆಪ್ರೆಸೆಂಟ್ ಮಾಡುವ ಯಾರೂ ಕೂಡ ಕೇಳದ ಒಂದು ಬಿಲ್ಲನ್ನ, ಒಂದು ಮಸೂದೆಯನ್ನ ತರ್ತಾರೆ ಅಂತಂದ್ರ ಇದರ ಹಿಂದೆ ಷಡ್ಯಂತ್ರ ಇದೆ. ಇದು ಗಂಭೀರವಾಗಿ ನಾವು ಪರಿಗಣಿಸಬೇಕು. ಈ ಸಮುದಾಯ ಎಚ್ಚೆತ್ತುಕೊಳ್ಬೇಕು. ಮಾನ್ಯ ಶಿವಸುಂದರವರು ಆಗ್ಲೇ ಹೇಳ್ತಾ ಇರ್ತಾರೆ ಆಗಾಗ, ಬೀದಿ ಸಂಸತ್ತಿನಿಂದನೇ ಇದನ್ನ ಎದುರಿಸಬೇಕೇ ಹೊರತು ಬೇರೆ ಯಾವುದೇ ವಿಧಿ ಇಲ್ಲ. ಇವತ್ತು ಕೆಲವು ಮುಖಂಡರುಗಳು, ಕೆಲವು ಉಲಮಾಗಳು ಮಾತಾಡ್ತಾರೆ, ಅದು ಕೋರ್ಟ್ ಮೂಲಕ ನಾವು ಮಾಡೋಣ ಅಂತೇಳಿ. ಕೋರ್ಟ್ ಅನ್ನ ನಂಬಿಕೊಂಡು ಏನಾಯ್ತು ಅಂತ ನಿಮ್ಗೆ ಗೊತ್ತಿದೆ. ಬಾಬ್ರಿ ಮಸೀದಿ ವಿಷಯದಲ್ಲಿ ಏನಾಯ್ತು, ಹಿಜಾಬ್ ವಿಷಯದಲ್ಲಿ ಏನಾಯ್ತು, ಬೇರೆ ಬೇರೆ ಸಂದರ್ಭದಲ್ಲಿ ಕೇಸ್ಗಳು ಏನಾಯ್ತು ಅಂತೇಳಿ ನಿಮ್ಗೆ ಗೊತ್ತಿದೆ. ಆ ಕಾರಣಕ್ಕೆ ಕೋರ್ಟ್ಗೆ ನಾವು ಹೋಗ್ಬೇಕು, ಹೋಗ್ಬಾರ್ದು ಅಂತಲ್ಲ, ಆದ್ರೆ ಅದನ್ನ ಮಾತ್ರ ನಂಬಿಕೊಳ್ಳದೆ ಬೀದಿ ಸಂಸತ್ತು ಹೋರಾಟ, ಬೀದಿಗಿಳಿದು ಹೋರಾಟ ಮಾತ್ರ ಇದನ್ನ ತಡೆಯಬಲ್ಲದೆ ಹೊರತು ಬೇರೆ ಯಾವುದೇ ಆಗುವುದಿಲ್ಲ. ಹಾಗಾಗಿ ಎಂ ಕೆ ಫೈಜಿ ಅವರು ಇದಕ್ಕೆ ನೇತೃತ್ವ ಕೊಡ್ತಾರೆ ಅನ್ನೋಂಥ ಕಾರಣಕ್ಕೆ ಇಡಿ ಇದನ್ನು ಬೆದರಿಸುವ ಒಂದು ತಂತ್ರವಾಗಿ ಎಂ ಕೆ ಫೈಜಿ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ನಾನು ಈಗಾಗಲೇ ಹೇಳಿದೆ, ಈಗಾಗಲೇ ಆರು ದಿನಗಳ ಕಸ್ಟಡಿಗೆ ಅವರು ತಗೊಂಡಿದ್ದಾರೆ. ನಮ್ಮ ಅಡ್ವೊಕೇಟ್ಗಳು ದಿನ ಹೋಗಿ ಅವ್ರ ಹತ್ರ ಮಾತಾಡ್ತಾ ಬರ್ತಾ ಇದ್ದಾರೆ. ಬೇಲ್ ಅಪ್ಲಿಕೇಶನ್ ಕೂಡ ನಾವು ಮೂವ್ ಮಾಡಿದ್ವಿ. ಅಂದ್ರೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಟ್ಟ ಕಡೆಯ ಕ್ಯಾಡರ್ ಈ ಭೂಮಿಯಲ್ಲಿ ಬಾಕಿ ಇರುವವರೆಗೂ ಕೂಡ ಈ ಅನ್ಯಾಯವನ್ನು ನಾವು ರಾಜಕೀಯವಾಗಿ, ಸಂವಿಧಾನಾತ್ಮಕವಾಗಿ ಮತ್ತು ಕಾನೂನಾತ್ಮಕವಾಗಿ ಹೋರಾಟ ಮಾಡೇ ಮಾಡ್ತೇವೆ. ನಾವು ನಮ್ಮನ್ನ ಬೆದರಿಸಲಿಕ್ಕೆ ಬರಬೇಡಿ. ನಮ್ಮನ್ನ ನಿಮ್ಮ ಇಡಿ, ಎನ್ I A ಈ ಹದಿನಾರು ವರ್ಷದಲ್ಲಿ ನಿಮ್ಮ ಇಡಿಯನ್ನ, ಎನ್ I ಎನ್ನ, ಪೊಲೀಸನ್ನ, ಸಿ ಸಿ ಬಿಯನ್ನ, ಸಿ ಬಿಯನ್ನ ಎಲ್ಲವನ್ನ ನಮ್ಮ ಜೀವನ ಜೀವನದ ದಿನನಿತ್ಯದ ಅಂಶವನ್ನಾಗಿ ಪರಿಗಣಿಸಿ ಹೋರಾಟ ಮಾಡಿದವರು ನಾವು. ಮೊನ್ನೆ ಇಡಿ ಬಂದಾಗ ನಮ್ಮ ಕಾರ್ಯಕರ್ತರು ಇಡಿಗೆ ಗುಲಾಬಿಯನ್ನು ಹೂವನ್ನು ಕೊಟ್ಟು ಕಳಿಸಿದವರು. ಹನ್ನೆರಡು ಕಚೇರಿಯಲ್ಲಿ, ಹನ್ ದೇಶದ ಹನ್ನೆರಡು ಕಚೇರಿಯಲ್ಲಿ ಇಡಿ ದಾಳಿ ಮಾಡಿ ಹನ್ನೆರಡು ರೂಪಾಯಿ ಸಿಗಲಿಲ್ಲ ಅನ್ನುವಂಥದ್ದು ನಾವು ಹೇಳ್ಬೇಕಾಗ್ತದೆ. ಹನ್ನೆರಡು ರೂಪಾಯಿ ನಿಮಗೆ ಸಿಗಲಿಲ್ಲ. ಇಡಿ ಅಂತಂದ್ರೆ ಎಂಡ್ ಆಫ್ ಡೆಮಾಕ್ರಸಿ. ಕೇಂದ್ರ ಏಜೆನ್ಸಿಗಳನ್ನ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಆಗದ ಅವರನ್ನ, ಅವರ ವಿರುದ್ಧ ಧ್ವನಿ ಎತ್ತುವವರನ್ನ ದಮನಿಸುವುದಕ್ಕಾಗಿ ಬಳಸಿದ್ದಾರೆ ಹೊರತು ನ್ಯಾಯಕ್ಕಾಗಿ ಬಳಸಲಿಲ್ಲ ಅನ್ನುವಂಥದ್ದು ಸತ್ಯ. ಈ ಹಿಂದೆ ಚಿದಂಬರ ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಏನು ಅರವಿಂದ್ ಕೇಜ್ರಿವಾಲ್ ಇರ್ಬೋದು, ಮನೀಶ್ ಸಿಸೋಡಿಯಾ ಇರ್ಬೋದು, ಎಷ್ಟು ವಿಪಕ್ಷದ ನಾಯಕರನ್ನ ಇವರು ಬಂಧಿಸಿದ್ರು. ವಿಪಕ್ಷವನ್ನು ಮಾತ್ರ ಯಾಕೆ ಗುರಿ ಮಾಡ್ತಾರೆ? ಇವರ ಪಕ್ಷದಲ್ಲಿ ಯಾರು ಮನಿ ಲಾಂಡ್ರಿಂಗ್ ಅಲ್ಲಿ ವೈಲೇಷನ್ ಮಾಡ್ಲಿಲ್ವಾ? ಈ ದೇಶ ಕಂಡ ಅತ್ಯಂತ ದೊಡ್ಡ ಹಗರಣ ಚುನಾವಣಾ ಬಾಂಡ್, ಸುಪ್ರೀಂ ಕೋರ್ಟ್ ಹೇಳ್ತು ಅತ್ಯಂತ ಅದು ಬಂದ್ ಮಾಡ್ತು. ಅದರ ವಿರುದ್ಧ ಯಾಕೆ ಇಡಿ ರೈಡ್ ಇಲ್ಲ? ಇಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಅವರದೇ ಪಕ್ಷದ ಶಾಸಕರಾದಂತಹ ಎಚ್ ವಿಶ್ವನಾಥ್ರವರು ಬಹಿರಂಗವಾಗಿ ಹೇಳಿಕೆ ಕೊಟ್ಟರು, ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಏನು ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಟೆಂಡರ್ ಅಲ್ಲಿ ಅವರ ಮಗ ವಿಜಯೇಂದ್ರ ಹತ್ತು ಪರ್ಸೆಂಟ್ ಅಂದ್ರೆ ಎರಡು ಸಾವಿರದ ನೂರು ಕೋಟಿ ರೂಪಾಯಿ ಲಂಚವನ್ನು ತಗೊಂಡು ಪಾಸ್ ಮಾಡಿದ್ದಾರೆ ಅಂತ ಹೇಳಿ ಅವರದೇ ಎಂ ಎಲ್ ಎ ಹೇಳಿದಾಗ ಸಂದರ್ಭದಲ್ಲಿ ಅದಕ್ಕೆ ಯಾಕೆ ಇಡಿ ಬರಲಿಲ್ಲ? ಕಳೆದ ಎರಡ್ ಸಾವಿರದ ಹದಿನೇಳರಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಮತ್ತು ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಬಂದಾಗ ಹದಿನೇಳು ಎಂ ಎಲ್ ಎಗಳನ್ನು ಖರೀದಿ ಮಾಡಿದ್ರಲ್ಲ, ಅಸೆಂಬ್ಲಿಯಲ್ಲಿ ಚರ್ಚೆ ಆಯ್ತು, ತಲಾ ಐವತ್ತು ಕೋಟಿ ರೂಪಾಯಿ ಕೊಟ್ಟು ಎಂ ಎಲ್ ಎಗಳನ್ನು ಖರೀದಿಸಿದ್ರು ಅಂತೇಳಿ. ಯಾವ ಎಂ ಎಲ್ ಎ ಮನೆಗೆ ರೈಡ್ ಆಯ್ತು? ಇದೇ ಬಿಜೆಪಿಯ ಕೊನೆಯ ಆಡಳಿತ ಸಂದರ್ಭದಲ್ಲಿ ಬಿಜೆಪಿಯ ಎಂ ಎಲ್ ಎ ಆದಂತ ಮಾಡಾಳು ವಿರೂಪಾಕ್ಷನವರ ಮನೆಗೆ ಅಲ್ಲಿ ದಾಳಿ ಆದಾಗ ಲೋಕಾಯುಕ್ತ ಏಳು ಕೋಟಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ಸಿಕ್ತು. ಅವರ ಮಗನ ಮನೆಯಲ್ಲಿ ಒಂದು ಕೋಟಿ ನಲವತ್ತೊಂದು ಲಕ್ಷ ರೂಪಾಯಿ ಸಿಕ್ತು.
ನಿಮ್ಗೆ ಗೊತ್ತಾಗ್ಲಿ, ಏಳು ಕೋಟಿ ರೂಪಾಯಿ ಒಬ್ಬ ಎಂ ಎಲ್ ಎ ಮನೆಯಲ್ಲಿ ಸಿಗ್ತದೆ, ಬಿಜೆಪಿ ಎಂ ಎಲ್ ಎ ಮನೆಯಲ್ಲಿ. ಇಡಿ ಇಲ್ಲಿವರೆಗೆ ಬರಲಿಲ್ಲ. ನಾಚಿಕೆ ವಿಷಾದ ಅಂತ ಹೇಳಿದ್ರೆ, ಇದೇ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡಾಳು ವಿರೂಪಾಕ್ಷ ಪ್ರಾಸಿಕ್ಯೂಷನ್ಗೆ ಈಗ ಅನುಮತಿ ಕೊಡ್ತಾ ಇಲ್ಲ, ಲೋಕಾಯುಕ್ತಕ್ಕೆ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾ ಇಲ್ಲ, ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಲೋಕಾಯುಕ್ತ ರೈಡ್ ಮಾಡಿರೋ ಕೇಸು ಏಳು ಕೋಟಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ಸಿಕ್ಕಿದ ಎಂ ಎಲ್ ಎ ಮನೆಗೆ ಇಡಿ ಯಾಕೆ ರೈಡ್ ಮಾಡೋದಿಲ್ಲ? ಯಾಕೆ ಇಡಿ ರೈಡ್ ಮಾಡೋದಿಲ್ಲ? ಇಡಿಗೆ ದಮ್ಮಿಲ್ವಾ? ಇಡಿಗೆ ದಮ್ಮಿಲ್ವಾ? ನಿಮ್ ಕಚೇರಿಗೆ ಬಂದು ಏನ್ ತಗೊಂಡೋದ್ರಿ ನೀವು? ಹನ್ನೆರಡು ಪೈಸಾ ಸಿಗ್ಲಿಲ್ಲ ನಿಮ್ಗೆ. ಅಂದ್ರೆ ಈ ನಾಡಿನ ಫ್ಯಾಸಿಸ್ಟ್ ಶಕ್ತಿಗಳ ವಿರುದ್ಧ ಧ್ವನಿ ಎತ್ತುವ, ಅವರ ವಿರುದ್ಧ ಮಾತನಾಡುವ ಜನರ ಮೇಲೆ ಈ ರೀತಿಯ ಇಡಿಯನ್ನ ಚೂ ಬಿಟ್ಟು ದಾಳಿ ಮಾಡಿಸಿ ನಮ್ಮನ್ನ ದಮನಿಸಬಹುದು ಅಂತ ಹೇಳಿ ಅವ್ರು ತಿಳ್ಕೊಂಡಿದ್ದಾರೆ. ನಾವು ಈ ದಮನಕ್ಕೆ ಬಗ್ಗೋರಲ್ಲ. ಯಾಕಂದ್ರೆ ನಾವು ಎಸ್ ಡಿ ಪಿ I ಪಕ್ಷಕ್ಕೆ ಸೇರ್ಬೇಕಾದ್ರೇನೆ ನಮಗೆ ಕಿಂಡರ್ ಗಾರ್ಡನ್ ಟೈಪ್ ಫಸ್ಟ್ ಪಾಠನೇ, ನೀವು ಜೈಲಿಗೆ ಹೋಗಕ್ಕೆ ತಯಾರಿದ್ದೀರಾ, ಹೋರಾಟ ಮಾಡಕ್ಕೆ ತಯಾರಿದ್ದೀರಾ, ಲಾಠಿ ಏಟಿಗೆ ತಯಾರಿದ್ದ ಹಂಗಿದ್ರೆ ಮಾತ್ರ ಎಸ್ ಡಿ ಪಿಗೆ ಅಡ್ಮಿಷನ್. ಹೌದಾ? ಸಹಿ. ಜೈಲು ಅನ್ನುವಂಥದ್ದು ಜೈಲು ಅನ್ನುವಂಥದ್ದು ಎಸ್ ಡಿ ಪಿಯ ಹೋರಾಟದ ಒಂದು ಭಾಗ ಅಂತೇಳಿ ತಿಳ್ಕೊಂಡವ್ರು ನಾವು. ಜೀವ ಜೈಲು ಅನ್ನುವಂಥದ್ದು ನಮ್ಮ ಹೋರಾಟದ ಒಂದು ಭಾಗ, the part of the life of S D P I. ನಮ್ ಅದು ಅದು ಪಾರ್ಟ್. ಅದು ಇವತ್ತಲ್ಲ ನಾಳೆ, ಇವತ್ತು ಎಂ ಕೆ ಫೈಜಿಗೆ ಇರ್ಬೋದು, ನಾಳೆ ನಮ್ಮ ಇರ್ಬೋದು. ಇದೇ ಬಿಜೆಪಿ ಎರಡ್ ಸಾವಿರದ ಒಂಬತ್ತರಲ್ಲಿ ಏನು ಅಮಾಯಕರನ್ನು ಬಂಧಿಸಬೇಡಿ ಅಂತ ನಾವು ಮೈಸೂರು ಚಲೋ ಮಾಡಿದಾಗ ನಮ್ಮನ್ನ ಜೈಲಲ್ಲಿಟ್ರು. ಇಲ್ಲಿರುವ ಬಹುತೇಕ ನಾಯಕರು ಗುಲ್ಬರ್ಗಾ ಜೈಲಲ್ಲಿ ಎಪ್ಪತ್ತೆರಡು ದಿವಸಗಳ ಕಾಲ ನಾವು ಜೈಲಲ್ಲಿ ಇದ್ವಿ, ಇದೇ ಬಿಜೆಪಿ ಸರ್ಕಾರ ಇದ್ದಾಗ. ಅಂದ್ರೆ ಜೈಲ್ ಅನ್ನುವಂಥದ್ದು ನಮ್ಮ ಹೋರಾಟದ ಒಂದು ಭಾಗ ಅನ್ನೋದನ್ನ ನಮ್ಮ ಕಾರ್ಯಕರ್ತರು ಗಮನಿಸಬೇಕು. ಅದಕ್ಕಾಗಿ ನಾವು ತಯಾರಾಗಬೇಕು. ಇತಿಹಾಸದಿಂದ ನಾವು ಪಾಠ ಕಲಿಬೇಕು. ಯಾವುದೇ ಇತಿಹಾಸ, ಪ್ರಪಂಚದ ಯಾವುದೇ ಇತಿಹಾಸವನ್ನು ತೆಗೆದುಕೊಂಡು ನೋಡಿ ನೀವು, ಹೋರಾಟ ಇಲ್ಲದ, ತ್ಯಾಗ ಇಲ್ಲದ, ಬಂಧನ ಇಲ್ಲದ, ಜೈಲು ಇಲ್ಲದ ಯಾವ ಹೋರಾಟ ಕೂಡ ಸಕ್ಸಸ್ ಆಗಿಲ್ಲ, ತಿಳ್ಕೊಳ್ಳಿ ನೀವು. ನಮ್ಮ ಸಂ ನಮ್ಮ ಸ್ವಾತಂತ್ರ್ಯ ಹೋರಾಟದ ಚರಿತ್ರೆಯನ್ನೇ ನೀವು ತಿಳ್ಕೊಳ್ಳಿ. ಒಂದು ವರ್ಷದ ಎರಡು ವರ್ಷದ ಹೋರಾಟ ಅಲ್ಲ, ನೂರ ತೊಂಬತ್ತು ವರ್ಷದ ಹೋರಾಟ. ನನ್ನ ಕಾರ್ಯಕರ್ತ ಮಿತ್ರರೇ, ನೂರ ತೊಂಬತ್ತು ವರ್ಷ ವರ್ಷದ ಸುದೀರ್ಘ ಹೋರಾಟ, ಬೀದಿ ಸಂಸತ್ತು, ಅದರಿಂದನೇ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು.
ಎಲ್ಲರೂ ಎಷ್ಟು ಲಕ್ಷಾಂತರ ಜೈಲ ಜೈಲಿಗೆ ಹೋದ್ರು. ಮಹಾತ್ಮ ಗಾಂಧೀಜಿ ಇರ್ಬೋದು, ನೆಹರು ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಎಷ್ಟು ಲಕ್ಷಾಂತರ ಜನ ಜೈಲು, ಎಷ್ಟೆಷ್ಟು ವರ್ಷಗಳ ಕಾಲ ಜೈಲು, ಕಾಲಾಪಾನಿಯ ಜೈಲು, ಎಷ್ಟು ಜನ ಹುತಾತ್ಮರಾದ್ರು, ಎಷ್ಟು ಜನ, ಎಷ್ಟು ನಾವು ಎಷ್ಟು ಉಲಮಾಕ್ಕಳು ಹುತಾತ್ಮರಾದ್ರು. ಆ ರೀತಿಯ ಸ್ವಾತಂತ್ರ್ಯ ಹೋರಾಟದ ಹಿನ್ನೆಲೆ ಮತ್ತು ಚರಿತ್ರೆ ಇರುವವರು ನಾವು. ಹಾಗಾಗಿ ಒಬ್ಬರು ಎಂ ಕೆ ಫೈಜಿಯರನ್ನ ಬಂಧಿಸುವುದು ಅನ್ನೋ ಕಾರಣಕ್ಕೆ ನಮ್ಮ ಕಾರ್ಯಕರ್ತರು, ನಮ್ಮ ಬೆಂಬಲಿಗರು ಧೃತಿಗೆಡಬಾರದು. ನಾವೆಲ್ಲರೂ ಎಂ ಕೆ ಫೈಜಿ ನಮ್ಮನ್ನು ಬಂಧಿಸಿ ಅನ್ನುವಂತಹ ಒಂದು ದೊಡ್ಡ ಕೂಗು ಹೋಗಬೇಕಾಗ್ತದೆ. ಈ ಹೋರಾಟವನ್ನು ನಾವು ನಿಲ್ಲಿಸಬಾರ್ದು, ಈ ಹೋರಾಟವನ್ನು ನಾವು ನಿಲ್ಲಿಸಬಾರ್ದು. ಎಂ ಕೆ ಫೈಜಿ ಅವರಿಗೆ ಅವರ ನ್ಯಾಯಕ್ಕಾಗಿ ರಾಜಕೀಯವಾಗಿ, ಕಾನೂನಾತ್ಮಕವಾಗಿ ಎಲ್ಲ ಹೋರಾಟವನ್ನು ನಾವು ಮಾಡುವ. ಆದರೆ ನಮ್ಮ ಕಾರ್ಯಕರ್ತರು ಇನ್ನಷ್ಟು ಉತ್ಸಾಹದಿಂದ ಕೆಲಸ ಮಾಡಬೇಕು, ಪಕ್ಷದ ಚಟುವಟಿಕೆಗಳನ್ನು ಇನ್ನಷ್ಟು ಉತ್ಸಾಹದಿಂದ ಮಾಡಬೇಕು, ವಕ್ಫ್ ಅಮೆಂಡ್ಮೆಂಟ್ ಬಿಲ್ನ ವಿರುದ್ಧ ಇನ್ನಷ್ಟು ಹೋರಾಟ ಮಾಡಬೇಕು. ಯಾವುದೇ ಜನವಿರೋಧಿ ಸರ್ಕಾರಗಳು ಮಾಡುವ ಜನವಿರೋಧಿ ನೀತಿಯನ್ನ ಜನರ ಬಳಿಗೆ ತಲುಪಿಸುವಂತ ಕೆಲಸವನ್ನು ನಾವು ಮಾಡಬೇಕು. ನಾವು ಮಾತ್ರ ಹೋರಾಟ ಮಾಡಿದ್ರೆ ಸಾಲದಿಲ್ಲ, ಎಲ್ಲ ಉಲಮಾಗಳು ಎಲ್ಲರೂ ಕೂಡ ಹೋರಾಟ ಮಾಡಬೇಕು. मोअज़्ज़िज़ उलमा किराम जितने भी हमारे स्टेज में बैठे हैं, ये जो वक्फ अमेंडमेंट के खिलाफ आवाज बुलंद करने का जिम्मेदारी आप लोगों का है। मैं सल्यूट करता हूं मंगलूर के उलमा को। कल रमजान में रोजा रखकर मंगलूर के उलमा पूरा मुत्तफिक होके, सुन्नी सलफी तमाम कम्युनि तमाम उलमा एक होके बहुत बड़ा एक रैली करे, बहुत बड़ा एक संदेश दिए पार्लियामेंट को, ये वक्फ बिल हरगिज हम लोग मानते नहीं। ऐसा पूरे कर्नाटक में हमारे उलमा इकराम पूरा कर्नाटक में इस लीड लेना है, हर ऑर्गेनाइजेशन लीड लेना है। हम वेट करना नहीं है, हमारे एमएलए एमपी आवाज उठाएंगे, ये लोग प्रोटेस्ट को लीड करेंगे। आप भरोसा मत करो, क्योंकि एनआरसी सीएए में ये लोग कोई काम नहीं किया। समझ में आए? जो ये लोग कोई काम नहीं किया, ये जो भी पार्टी हम लोग वोट दिए ये लोग भी काम नहीं किया। इसलिए ये हमारा मुद्दा है। किसका मुद्दा है? हमारा मुद्दा है, अवामी मुद्दा है। इसलिए हरगिज हरगिज ये वक्फ अमेंडमेंट बिल लागू नहीं होना है। ये जब तक वापस नहीं लेते जब तक हम लोग एहतजाज करेंगे, हमारा जारी रहेगा। हम इस हुकूमत को मांग करते हैं कि एम के फैजी साहब को रिहा करो, क्योंकि ऑलरेडी ये केस में तीन लोगों को दिल्ली का तीन लोगों को बेल मिला है। सुप्रीम कोर्ट ने कहा है क्या क्या लेकर आए आ, सुप्रीम कोर्ट सुप्रीम कोर्ट ಚಿಮಾರಿ ಹಾಕ್ತು. ಸುಪ್ರೀಂ ಏನ್ ಹೇಳಿದ್ರು ಇವರು, ಈ ಹಣವನ್ನ ಬಳಸಿ ವಿಧ್ವಂಸಕಾರಿ ಚಟುವಟಿಕೆಗಳನ್ನ ಮಾಡ್ತಾರೆ ಅಂತೇಳಿ. ಇದು ಚಿಮಾರಿ ಹಾಕ್ತು ಸುಪ್ರೀಂ ಕೋರ್ಟ್, ಏನ್ ಹೇಳ್ತಾ ಇದ್ದೀರಿ ನೀವು ಅಂತ ಹೇಳ್ಕೊಂಡು. ಹಾಗಾಗಿ ಈ ಇ ಡಿ ಅವರಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಚಿಮಾರಿ ಹಾಕ್ಸ್ಕೊಳ್ಳೋದೇ ಕೆಲಸ. ತೂ ತುಖಾಲನೆ ಕಚ್ ಕಾಮ್ ಇನ್ಕೋ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಇನ್ನೊಂದು ಹೇಳ್ತು ಇದೇ ಇಡಿ ಬಗ್ಗೆ, ನೀವು ಡೌರಿ ಕೇಸ್ನ ಹಾಗೆ ಮಾಡ್ತಾ ಇದ್ದೀರಿ. ಈ ಡೌರಿ ಕೇಸ್ ಹಾಕ್ತಾರೆ ಹರಾಸ್ ಮಾಡಕ್ಕೆ, ಫ್ಯಾಮಿಲಿಗಳನ್ನು ಹರಾಸ್ ಮಾಡಕ್ಕೆ ಡೌರಿ ಕೇಸ್ ಹಾಕ್ತಾರಲ್ಲ, ಡೌರಿ ಕೇಸ್ ಹಾಕಿ ಹರಾಸ್ ಮಾಡುವ ಹಾಗೆ ನೀವು ಹರಾಸ್ ಮಾಡ್ತಾ ಇದ್ದೀರಿ ಅಂತ ನಾನು ಹೇಳಿದ್ದಲ್ಲ, ಸುಪ್ರೀಂ ಕೋರ್ಟ್ ಹೇಳ್ತು. ಅದೇ ರೀತಿ ಸುಪ್ರೀಂ ಕೋರ್ಟ್ ಇನ್ನೊಂದು ಹೇಳ್ತು, ಕಳೆದ ಒಂದು ದಶಕದಲ್ಲಿ ಟೋಟಲ್ ಐದು ಸಾವಿರ ಕೇಸ್ಗಳು ದರ್ಜು ಮಾಡಿದ್ದಾರೆ, ಅದರಲ್ಲಿ ಕೇವಲ ನಲವತ್ತು ಕೇಸ್ಗಳು ಮಾತ್ರ ಶಿಕ್ಷೆ ಆಗಿರುವಂಥದ್ದು. Out of five thousand only forty case. ಯಾಕೆ ಅಂತ ಹೇಳಿದ್ರೆ ಯಾವುದೇ ಯಾವುದೇ ದಾಖಲಾತಿ ಇರೋದಿಲ್ಲ, ಸಾಕ್ಷಿ ಇರೋದಿಲ್ಲ. ಅಮಿತ್ ಶಾ ಹೇಳಿದ್ರು, ಮೋದಿ ಹೇಳಿದ್ರು ಅಂತ ಓಡ್ ಬರೋದು, ರೈಡ್ ಮಾಡೋದು, ಓಡ್ ಬರೋದು, ರೈಡ್ ಮಾಡೋದು, ಸಾಕ್ಷಿ ಇರೋದಿಲ್ಲ. ಇವರು ಇವು ಮೊನ್ನೆ ನೀವು ಇಡಿದು ಪ್ರೆಸ್ ರಿಲೀಸ್ ನೋಡಿರ್ಬೋದು. ಆ ಪ್ರೆಸ್ ರಿಲೀಸಲ್ಲಿ ಏನು ಬರೆದಿದ್ದಾರೆ ಅಂತಂದ್ರೆ, ಅಲ್ಲಿ ಯಾರಿಗೋ ಪಾರ್ಟಿಗೆ, ಎಸ್ ಡಿ ಪಿ ಹೆಸರಿಲ್ಲ, ಯಾವುದೋ ಪಾರ್ಟಿಗೆ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ಎಂ ಪಿ ಚುನಾವಣೆಗೆ ಕೊಟ್ಟಿದ್ದಾರೆ ಅಂತೇಳಿ ಬರೆದಿದ್ದಾರೆ ಹ್ಯಾಂಡ್ ರೈಟಿಂಗ್ ಅಲ್ಲಿ ಅಂತ. ಅದು ಸಿಕ್ತು ಪಾಪ್ಯುಲರ್ ಫ್ರಂಟ್ ಆಫೀಸಲ್ಲಿ ಅಂತೇಳಿ. ಅದಲ್ಲದೆ ಇನ್ನೊಂದು ಚೀಟಿ ಸಿಕ್ತು, ಅದರಲ್ಲಿ ಫೈಜಿ ಸಾಬ್ ಅಂತ ಬರೆದಿತ್ತು, ಅದರಲ್ಲಿ ಎಲೆಕ್ಷನ್ ಕ್ಯಾಂಡಿಡೇಟ್ ಯಾವ ರೀತಿ ಸೆಲೆಕ್ಷನ್ ಮಾಡಬೇಕು ಅಂತೇಳಿ ಡೈರೆಕ್ಷನ್ ಇತ್ತು ಅಂತ. ಇವ್ರಿಗೆ ಗೊತ್ತಿಲ್ಲ, ಫೈಜಿ ಅಂತಂದ್ರೆ ಅದು ಒಂದು ಧಾರ್ಮಿಕ ಬಿರುದು ಉಲಮಾಗಳಿಗೆ ಕೊಡುವ. ಕೇರಳದಲ್ಲಿರುವ ಪಟ್ಟಿಕಾಡ್ ಜಾಮಿಯಾ ನೂರಿಯಾ ಅಂತೇಳಿ ಅರಬಿಕ್ ಕಾಲೇಜ್ ಇದೆ, ಅಲ್ಲಿ ಡಿಗ್ರಿ ಆಗಿ ಬಂದವರಿಗೆ ಫೈಜಿ ಅಂತೇಳಿ ಬಿರುದು ಕೊಡ್ತಾರೆ. ಫೈಜಿ ಅನ್ನೋದು ಹೆಸರಲ್ಲ. ಹಾಗಾಗಿ ಫೈಜಿ ಸಾಬ್ ಅಂದ್ರೆ ಬರೆದು ಅದನ್ನೇ ಎಂ ಕೆ ಫೈಜಿ ಅಂತ ಇವರು ಇಡಿಯೇನೆ ಇಡಿನೇ ಬರೆದ್ರು ಒಂದು ಪೇಪರ್ ಸಿಕ್ಕಿದ್ದಕ್ಕೆ. ಇಂಥ ದಾಖಲಾತಿಗಳನ್ನೆಲ್ಲ ಇಟ್ಕೊಂಡು ಇವರು ಹೋಗಿರುವಂಥದ್ದು. ಹಾಗಾಗಿ ಈ ಹೋರಾಟ ಮುಂದುವರಿಲಿ. ಸಾಕಷ್ಟು ಗಣ್ಯರು, ಸಾಕಷ್ಟು ಮುಖಂಡರು, ಚಿಂತಕರು ಇಲ್ಲಿದ್ದಾರೆ. ಅವರೆಲ್ಲರೂ ಕೂಡ ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ S D P I, Jai Karnataka. Thank you.